Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಬಜರಂಗದಳ ನಗರ ಸಹ ಸಂಚಾಲಕರಾದ ನಾಗೇಶ್ ಗೌಡ ರಾಂಬೊ ಇವರ ಮೇಲೆ ಇಂದು ಬೆಳಗ್ಗೆ ದುಷ್ಕರ್ಮಿಗಳಿಂದ ಮಾರಣಾಂತಿಕವಾದ ಹಲ್ಲೆಯಾಗಿದೆ. ಗಂಭೀರವಾಗಿ ಗಾಯಗೊಂಡಿರುವ ಅವರನ್ನು ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಶಿವಮೊಗ್ಗ ಬಜರಂಗ ದಳದ ಕಾರ್ಯಕರ್ತನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ ಘಟನೆ ಶಿವಮೊಗ್ಗದಲ್ಲಿ ಮುಂಜಾನೆ ನಡೆದಿದೆ. ಹಲ್ಲೆಗೊಳಗಾದ ಬಜರಂಗ ದಳದ ಕಾರ್ಯಕರ್ತನನ್ನು ನಾಗೇಶ್ ಎಂದು ಗುರುತಿಸಲಾಗಿದೆ. ಶಿವಮೊಗ್ಗದ ದೀಪಕ್ ಪೆಟ್ರೋಲ್ ಬಂಕ್ನ ಹಿಂಭಾಗದ ರಸ್ತೆಯಲ್ಲಿ ಬೈಕ್ನಲ್ಲಿ ಪ್ರಯಾಣಿಸುತ್ತಿದ್ದ ವೇಳೆ ಘಟನೆ ನಡೆದಿದೆ. ಗಂಭೀರವಾಗಿ ಗಾಯಗೊಂಡಿರುವ ನಾಗೇಶ್ನನ್ನು ಮೆಟ್ರೋ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಘಟನೆಯ ಬಗ್ಗೆ ಕೋಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮಂಗಳೂರು ವಿವಾದಾತ್ಮಕ ಗೋಡೆ ಬರಹ ಪ್ರಕರಣ, ಓರ್ವನ ವಿಚಾರಣೆ, ಬಿಗುವಿನ ವಾತಾವರಣ. ಘಟನೆಯ ಬಳಿಕ ಶಿವಮೊಗ್ಗದಲ್ಲಿ ಬಿಗುವಿನ ವಾತಾವರಣ ಸೃಷ್ಟಿಯಾಗಿದೆ. ನಗರದಲ್ಲಿ ಪೊಲೀಸ್ ಭದ್ರತೆ ಹೆಚ್ಚಿಸಲಾಗಿದೆ. ಸಂಸದ ಬಿವೈ ರಾಘವೇಂದ್ರ ಅವರು ಮೆಟ್ರೋ ಆಸ್ಪತ್ರೆಗೆ ತೆರಳಿ ನಾಗೇಶ್ ಆರೋಗ್ಯ ವಿಚಾರಿಸಿದರು.
ತಪ್ಸ್ಕೊಳಕ್ಕೇನಾಗಲ್ಲ, ಕ್ಯಾಮ್ರಾಗಳೆಲ್ಲ ಇರುತ್ತಲ್ಲಿ, CCTV camera find out ಮಾಡ್ತಾರೆ. ನಿನ್ನೆ ರಾತ್ರಿ ಗೋಪಾಳದಲ್ಲಿ ಮಂಜು ನಾಯ್ಕೆ ಮತ್ತೆ ಸುಧೀರ್ ಮತ್ತೆ ನವೀನ್ ಇವ್ರ ಮೇಲೆ ಮಾರಣಾಂತಿಕ ಹಲ್ಲೆ ನಿನ್ನೆ ರಾತ್ರಿ ನಡೆದಿದೆ. ಅದೇ ರೀತಿ ಇವತ್ತು ಬೆಳಗ್ಗೆ ನಮ್ಮ ಬಜರಂಗ ದಳದ ಕಾರ್ಯಕರ್ತ ನಾಗೇಶ್ ನಮ್ಮ ದೀಪಕ್ ಪೆಟ್ರೋಲ್ ಬಂಕ್ ಹತ್ರ ಅವ್ರ ಮೇಲೂ ಕೂಡ ಇಬ್ರು ಮೂರು ಜನ ಹಲ್ಲೆ ಮಾಡುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಈಗಾಗಲೇ ಕಳೆದ ಒಂದು ತಿಂಗಳ ಕೆಳಗೆ ಈ ರೀತಿ 2-3 ಘಟನೆಗಳು ನಡೆದಾಗೂ ಕೂಡ ಪೊಲೀಸ್ ಇಲಾಖೆ ಯಶಸ್ವಿಯಾಗಿ ಕಾರ್ಯಾಚರಣೆಗಳನ್ನ ಮಾಡಿದ್ದಾರೆ. ಈ ಘಟನೆ ನಡೀತಿದ್ದಾಗೆ ನಿನ್ನೆ ರಾತ್ರಿ ಮತ್ತೆ ಬೆಳಗ್ಗೆ ಗೌರವಾನ್ವಿತ ರಕ್ಷಣಾ ಅಧಿಕಾರಿಗಳ ಜೊತೆಗೆ ನಾವೆಲ್ಲರೂ ಕೂಡ ಸಂಪರ್ಕದಲ್ಲಿದ್ದೀವಿ. ಈಗಾಗಲೇ ನಾಗೇಶ್ ಅವ್ರನ್ನು ಕೂಡ ಹಾಸ್ಪಿಟ್ಲಿಂದ ಮಾತಾಡ್ಸ್ಕೊಂಡ್ ಬಂದಿದ್ದೀನಿ, ದೇವ್ರ ದಯೆಯಿಂದ ಔಟ್ ಆಫ್ ಡೇಂಜರ್. ಆದ್ರೆ ಇದನ್ನ ಕಳೆದ ಒಂದು ವಾರ 2 ವಾರದಿಂದ ಗಮನಿಸಿ ಮಾಡ್ದಂಗೆ ಕಾಣುತ್ತೆ. ನಾಗೇಶ್ ದಿನ ಬೆಳಗ್ಗೆ ಅದೇ ರಸ್ತೆಯಲ್ಲಿ ಇಲ್ಲಿ ನೆಹರು ಸ್ಟೇಡಿಯಂಗೆ ಡೈಲಿ ಬರುವಂತ ಒಂದು ರಸ್ತೆ ಇದು.
ಒಂದಿಬ್ರು ಮೂರು ಜನ ಸೇರ್ಕೊಂಡು ಈ ರೀತಿಯಂತ ಘಟನೆ ನಡೆದಿದೆ. ದೇವ್ರ ದಯೆಯಿಂದ ಅವನು ಮುಖ್ಯ ರಸ್ತೆ ಬಂದಿರೋದ್ರಿಂದ ಅವನು ಜೀವಹಾನಿ ಆಗೋದನ್ನು ತಪ್ಪಿದೆ ಅಂತ ನಾನು ಅನ್ಕೊಂಡಿದ್ದೇನೆ. ಆದರೆ ಇಷ್ಟು ಮಾತ್ರ ನಾನು ಹೇಳ್ತೇನೆ, ನಿರ್ದಾಕ್ಷಿಣ್ಯವಾಗಿ ಸರ್ಕಾರ ಈ ದಿಕ್ಕಲ್ಲಿ, ವಿಶೇಷವಾಗಿ ಪೊಲೀಸ್ ಇಲಾಖೆ, ಈಗಾಗಲೇ ಗೌರವಾನ್ವಿತ ಎಲ್ಲ ಅಧಿಕಾರಿಗಳೆಲ್ಲ ಬಂದಿದ್ದಾರೆ, ಆದಷ್ಟು ಬೇಗ ಇದನ್ನು ಫೈಂಡ್ ಔಟ್ ಮಾಡ್ತಾರೆ. ಮತ್ತೆ ಇದ್ರ ಹಿಂದೆ ಏನು ದುರುದ್ದೇಶ ಏನಿದೆ ಮತ್ತೆ ಏನೇ ಉದ್ದೇಶಗಳು ಏನೇ ಇದ್ರೂ ಕೂಡ ಕಾನೂನನ್ನು ಕೈ ತೆಗೆದುಕೊಳ್ಳುವಂಥ ಯಾವುದೇ ಅಧಿಕಾರ ಯಾರಿಗೂ ಕೂಡ ಇಲ್ಲ. ಸೊ ಈ ಸಂದರ್ಭದಲ್ಲಿ ಈ ದುರುದ್ದೇಶದಿಂದ ಈ ರೀತಿ ಏನು ಹಲ್ಲೆ ಮಾಡುವಂಥ ಪ್ರಯತ್ನಗಳಾಗಿದೆ. ಗಂಟೆ ಲೆಕ್ಕದಲ್ಲಿ ಆದಷ್ಟು ಬೇಗ ಈ ದುಷ್ಕರ್ಮಿಗಳನ್ನ ಹುಡುಕಿ ಅವ್ರ ಮೇಲೆ ಕಾನೂನಿನ ಒಂದು ಚೌಕಟ್ಟಿನಲ್ಲಿ ಯಾವ ರೀತಿ ಅವ್ರ ಮೇಲೆ ಆಕ್ಷನ್ ತೆಗೆದುಕೊಳ್ಳೋಕೆ ಪೊಲೀಸ್ ಇಲಾಖೆ ಮಾಡುತ್ತೆ. ಆ ದಿಕ್ಕಲ್ಲಿ ಈಗಾಗಲೇ ಸನ್ನದ್ಧರಾಗಿ ಅವ್ರು ಕೆಲಸ ಮಾಡ್ತಿದ್ದಾರೆ. ನೋಡೋಣ, ವೇಟ್ ಅಂಡ್ ಸಿ ಇದನ್ನ ಏನು ಇದ್ರ ಉದ್ದೇಶ ಏನಿದೆ ಇದ್ರ ಹಿಂದೆ. ಈಗಾಗಲೇ ನಮ್ಮ ಬಜರಂಗ ದಳದ ಕಾರ್ಯಕರ್ತ ಅಂದಮೇಲೆ ತಮಗೆ ಗೊತ್ತಿದೆ, ಇತ್ತೀಚೆಗೆ ನಾವು ಈ ಗೋಹತ್ಯೆ ನಿಷೇಧ, ಅದಾದ್ಮೇಲೆ ಲವ್ ಜಿಹಾದ್, ಈ ತರ ಬೇರೆ ಬೇರೆ ವಿಚಾರಗಳು ಚರ್ಚೆಗಳು ಆಗ್ತಾ ಇದೆ. ಅದು ಯಾವುದೇ ಒಂದು ಜಾತಿ ಧರ್ಮಕ್ಕೆ ಸೀಮಿತವಾದಂಥ ವಿಚಾರಗಳಲ್ಲ, ಇಡೀ ಒಂದು ಅವರವರ ಧರ್ಮದ ಒಂದು ರಕ್ಷಣೆ ದೃಷ್ಟಿಯಿಂದ ಕೆಲವು ವಿಚಾರಗಳು ಚರ್ಚೆ ನಡೀತಾ ಇದೆ. ಹಾಗಾಗಿ ಈ ತರ ವಿಚಾರಗಳಲ್ಲಿ ನಿನ್ನೆ ಸನ್ಮಾನಿಸಿದ ಈಶ್ವರಪ್ಪನವರು ನಾವು ಕಾರ್ಯಕ್ರಮದಲ್ಲಿದ್ದಾಗ ಇಡೀ ನಮ್ಮ ಬಜರಂಗ ದಳದ ಸ್ನೇಹಿತರು ಬಂದು ಆದಷ್ಟು ಬೇಗ ಗೋಹತ್ಯೆ ನಿಷೇಧ ಆಗ್ಬೇಕಂತ ಮೆಮೊರಂಡಮ್ ಅನ್ನು ಕೊಟ್ಟರು. ಅದ್ರ ನಿನ್ನೆ ಈ ಸ್ನೇಹಿತರು ನಿನ್ನೆ ಆ ಕಾರ್ಯಕ್ರಮಕ್ಕೆ ಬಂದಿದ್ದಿಲ್ಲ. ನೋಡೋಣ, ಇದ್ರ ಹಿಂದೆ ಏನೇನಿದೆ ನಂಗೆ ವಿಶ್ವಾಸ ಇದೆ. ಇನ್ನೊಂದು 2-3 ದಿನದಲ್ಲಿ ಇದಕ್ಕೆ ಸ್ಪಷ್ಟವಾದಂಥ ಚಿತ್ರಣ ಬರುತ್ತೆ. ಮತ್ತೆ ದಕ್ಷರು ಇದೆ ನಮ್ಮ ಪೊಲೀಸ್ ಇಲಾಖೆ, ಆದಷ್ಟು ಬೇಗ ಇದು ಪಾಯಿಂಟ್ ಔಟ್ ಮಾಡ್ತಾರೆ.
ನರ್ಸಿಂಗ್ ಕೇರ್ ಟೇಕರ್ ಹುದ್ದೆಗೆ ನರ್ಸ್ ಮತ್ತು ಹೋಮ್ ನರ್ಸ್ ಬೇಕಾಗಿದ್ದಾರೆ. ನೇರ ನೇಮಕಾತಿ. ವಿದ್ಯಾರ್ಹತೆ 5ರಿಂದ SSLC, PUC pass ಅಥವಾ ಫೇಲ್. ವಯೋಮಿತಿ 18ರಿಂದ 35 ವರ್ಷ ಆಗಿರಬೇಕು. ವೇತನ ಅವರಿಗೆ 10,000ದಿಂದ 25,000ವರೆಗೂ ಇರುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಉಚಿತ ಊಟ ವ್ಯವಸ್ಥೆ ನೀಡಲಾಗುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ನೇಹ ಹೋಮ್ ನರ್ಸಿಂಗ್ 8792264665 ಈ ನಂಬರ್ಗೆ ಸಂಪರ್ಕಿಸಿ. ಮತ್ತೊಂದು ನಂಬರ್ 8792264676.